ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರಿಗೆ ಭಾವ ಸಮಾಧಿಯ ಅನುಭವ ಆದ ನಂತರ ಅವರು ಪೂಜೆಯ ಕೋಣೆಯಲ್ಲಿಯೇ ಬಹಳಷ್ಟು ದಿನಗಳ ಕಾಲ ಇರ್ತಾರೆ. ಅದಾದ ನಂತರ ಮೊದಲ ಬಾರಿಗೆ ಪೂಜೆಯ ಕೋಣೆಯಿಂದ ಹೊರಬಂದು ಅನುಭವ ಮಂಟಪದಲ್ಲಿ ಶರಣರ ಮುಂದೆ ತಮ್ಮ ಅಭಿಪ್ರಾಯವನ್ನ, ತಮ್ಮ ಭಾವನೆಯನ್ನ ಹಂಚಿಕೊಳ್ತಾ ಇರ್ತಾರೆ. ಅದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಅಕ್ಕನ ಮಾತುಗಳನ್ನ ಕೇಳಿ ಪ್ರಭುದೇವರು ಮೆಚ್ಚಿಗೆ ಸೂಸಿ ನುಡಿತಾರೆ. ಅಕ್ಕ, ಇಂತಹ ಒಂದು ದಿವ್ಯಾನುಭವವನ್ನ ಪಡೆಯಲಿಕ್ಕೆಂದು ತಾನೇ ಮೋಕ್ಷಾಪೇಕ್ಷಿ ಸಾಧಕರು ಹಂಬಲಿಸುವುದು. ಅದನ್ನು ಪಡೆದು ನೀನು ನಿಜಕ್ಕೂ ಧನ್ಯಳಾದೆ. ಆತ್ಯಂತಿಕ ಮಟ್ಟದ ದೈವಿ ಅನುಭವವನ್ನ ನೀನು ಪಡೆದಂತಾಯಿತು. ಈ ದಾರ್ಶನಿಕ ಅನುಭವದ ಪರಿಣಾಮ ನಿನ್ನ ಜೀವನದಲ್ಲಿ ಮನಸ್ಸಿನ ಮೇಲೆ ಹೇಗೆ ಆಗಿದೆ ಎಂಬುದನ್ನ ತಿಳಿಸಬಲ್ಲೆಯ ಅಕ್ಕ ಎಂಬ ಪ್ರಶ್ನೆಯನ್ನ ಬಸವಣ್ಣನವರು ಕೇಳ್ತಾರೆ. ಪರಿಣಾಮವು ಅನೇಕ ಬಗೆಯಲ್ಲಿ ಆಗಿದೆ ತಂದೆ. ಒಂದನೆಯದಾಗಿ, ಪ್ರಕೃತಿ ಜನ್ಯವಾದ ಗುಣಗಳು ಅಳಿದು ಬಿಟ್ಟವು. ಚಕ್ರಮಂಡಲವನ್ನ ಬೆಟ್ಟಕ್ಕೆ ಹೋಲಿಸಿದರೆ ಸಹಸ್ರಾರದಲ್ಲಿ ಹುದುಗಿಕೊಂಡಿರುವಂತಹ ಚಿಚ್ಚಕ್ತಿಯು ಜಾಗೃತವಾದಾಗ ಅದು ಸರ್ವಾಂಗದ ಸ್ವಭಾವಸಿದ್ಧ ಗುಣವನ್ನ ಸುಟ್ಟು ಬಿಡುವುದು. ಆಗ ಶರೀರದ ಕಾನನದಲ್ಲಿರುವಂತಹ ಎಲ್ಲ ಮೃಗತ್ವವೂ ಅಳಿವುದು. ಕಾಮಕ್ರೋಧಾದಿ ಷಡ್ವರ್ಗಗಳು ಅಷ್ಟಮದ ಸಾಯುವವು. ಬಳಿಕ ನಿರ್ಲಿಪ್ತಳಾಗಿ ನಿಂತ ನಾನು ಶಿವತತ್ವದ ಬಟ್ಟ ಬಯಲೊಳಗೆ ವಿಹರಿಸಿದೆ. ಇದನ್ನ ಯೋಗಾಂಗ ತ್ರಿವಿಧಿಯಲ್ಲಿ ಹೀಗೆ ಹೇಳಿರುವೆ. ಬೆಟ್ಟದ ಮೇಲಣ ಕಿಚ್ಚು ಸುಟ್ಟಿತ್ತು ಕಾನನವ, ಅಷ್ಟು ಮೃಗಜಾತಿಯಳಿದವು. ಅದ ಕಂಡು ಬಟ್ಟ ಬಯಲೊಳಗೆ ಮೆರೆದೆನು, ಅದ ಕಂಡು ಬಟ್ಟ ಬಯಲೊಳಗೆ ಮೆರೆದೆನು. ಬಹು ಸುಂದರ ಅರ್ಥಗರ್ಭಿತ ಪ್ರಭುದೇವರು ಉದ್ಘರಿಸಿದರು. ಪುನಃ ಅಕ್ಕ ಮಹಾದೇವಿ ಮುಂದುವರೆಸಿದಳು. ಎರಡನೆಯದಾಗಿ, ಅಂಗೇಂದ್ರಿಯಗಳು ಲಿಂಗೇಂದ್ರಿಯಗಳಾದವು. ಲೋಕದ ರುಚಿ ಅಳಿದು ಲಿಂಗ ರುಚಿ ಅಳವಟ್ಟಿದೆ. ಈಗ ನಾನು ವಿಲಕ್ಷಣ ಮಾನಸಿಕ ಮಟ್ಟವನ್ನ ಮುಟ್ಟಿ ಹೀಗಿರುವೆ ನೋಡಿರಿ. ಭಾವಿಸಿ ನೋಡಿದಡೆ ಅಂಗವಾಗಿತ್ತು, ಅಂಗಗುಣವಳಿದುದ ಬಳಿಕ ನೀನಾ ಗಂಗವಾದೆ. ಭಿನ್ನ ರುಚಿಯ ಬಿಟ್ಟು ಲಿಂಗ ರುಚಿಯಾದ ಬಳಿಕ ಚನ್ನಮಲ್ಲಿಕಾರ್ಜುನಯ್ಯನ ಕೊಂಡು ಸಾವಭಾಷೆ. ಭಾವಿಸಿ ನೋಡಿದಡೆ ಅಂಗವಾಯಿತು.
ಅಂಗಗುಣವಳಿದುದ ಬಳಿಕ ನಾನಿಗಂಗವಾದೆ. ಭಿನ್ನ ರುಚಿಯ ಬಿಟ್ಟು ಲಿಂಗ ರುಚಿಯಾದ ಬಳಿಕ ಚನ್ನಮಲ್ಲಿಕಾರ್ಜುನಯ್ಯನ ಕೊಂಡು ಸಾವಪಾಶೆ. ನಿಮ್ಮೆಲ್ಲರ ಮಧ್ಯೆ ನಾನು ಕುಳಿತಿರುವೆ, ಮುಟ್ಟಿದರೆ ಕೈಗೆ ಸಿಗುವೆ, ದೃಷ್ಟಿಗೆ ಕಾಣಸಿಗುವೆ, ಮಾತನಾಡಿದರೆ ಕೇಳಸಿಗುವೆ. ಈ ಎಲ್ಲ ಪ್ರಬಲ ಸಾಕ್ಷಿಗಳ ಆಧಾರದ ಮೇಲೆ ವ್ಯವಹಾರಿಕ ದೃಷ್ಟಿಯಿಂದ ನಾನು ಅಂಗವಂತಳಾಗಿರುವೆ, ಕಾಯದಾರಿಯಾಗಿರುವೆ ಎಂದು ನೀವು ನಂಬಬಹುದು. ಆದರೆ ಶರೀರವು ತನ್ನ ಗುಣಗಳೆಲ್ಲವನ್ನ ಕಳೆದುಕೊಂಡಿರುವುದರಿಂದ ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ನಾನು ಅಂಗವಂತಳಲ್ಲ, ಲಿಂಗವಂತಳು, ಅಂದರೆ ಲಿಂಗ ಶರೀರಿ. ಆದ್ದರಿಂದ ಈಗ ದೇವನಿಗೆ ನಾನು ಅವಯವವಾಗಿರುವೆ. ಹೀಗೆ ಲೌಕಿಕ ಆಸೆ ಆಕಾಂಕ್ಷೆ ರುಚಿಗಳನ್ನ ಬಿಟ್ಟು ಶಿವ ಸಂಬಂಧವಾದ ಆಸೆ ಆಕಾಂಕ್ಷೆ ರುಚಿಗಳಿಂದ ಬದುಕಿರುವ ನಾನು ಚನ್ನಮಲ್ಲಿಕಾರ್ಜುನಯ್ಯನ ಆನಂದವನ್ನ ಕಂಡು ಶಾರೀರಿಕವಾಗಿ ಸತ್ತು ಹೋಗಿರುವೆ, ಆತ್ಮಿಕವಾಗಿ ಬದುಕಿರುವೆ. ಅನಂತರ ಈಗ ನಾನು ಎಂಟು ಜಾವಗಳ ಕಾಲದಲ್ಲಿಯೂ ಎಡಬಿಡದೆ ಪೂಜೆಯನ್ನ ಮಾಡತೊಡಗಿರುವೆ. ನಿಮ್ಮ ಕಣ್ಣಿಗೆ ನನ್ನ ಪೂಜೆಯು ಕಾಣಲಿಕ್ಕಿಲ್ಲ, ಏಕೆಂದರೆ ಆ ಪೂಜೆಯ ಪರಿ ಹೀಗಿದೆ. ಸಜ್ಜನೆಯಾಗಿ ಮಜ್ಜನಕ್ಕೆರುವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತೆಯಿಂದ ನಿಮ್ಮ ಕೂಡುವೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ನಗಲದ ಪೂಜೆ ಅನುವಾಯಿತೆನ್ನಗೆ, ನಿಮ್ಮ ನಗಲದ ಪೂಜೆ ಅನುವಾಯಿತೆನಗೆ. ನನ್ನ ಸಜ್ಜನತ್ವದ ಉದಕವೇ ದೇವನಿಗೆ ಸದಾ ಮಜ್ಜನವಾದರೆ ಶಾಂತಿ ಗುಣವೇ ಉಪಾಸನೆಯಾಗಿದೆ. ಮರೆಯದೆ ನೆನೆಯುವ ಸಮರತೆಯೇ ಕೂಟವಾದರೆ ಅಗಲದ ಪೂಜೆಯನ್ನ ಜಾಗೃತ ಸ್ವಪ್ನ ಸುಷುಪ್ತಾವಸ್ಥೆಗಳಲ್ಲಿ ಮಾಡುತ್ತಿರುವುದರಿಂದ ಈಗ ನನ್ನ ಸಮಗ್ರ ಜೀವನವೇ ಪೂಜೆಯಾಗಿದೆ. ಸಮಾಧಿಯ ಸ್ಥಿತಿಯಲ್ಲಿ ಹೊಂದುವಂತಹ ದಿವ್ಯಾನಂದವನ್ನ ಸದಾ ಕಾಲದಲ್ಲಿಯೂ ನೀಡುವ ಚೈತನ್ಯ ಸಮಾಧಿಯನ್ನ ಪಡೆದಿರುವೆ. ಹೀಗಾಗಿ ನನ್ನ ಉಸಿರಿನ ಪರಿಮಳವೇ ಶಿವನಿಗೆ ಸೌರಭಯುಕ್ತವಾದಂಥ ಕುಸುಮವಾದಾಗ ಹೂವಿನ ಅರ್ಪಣೆಯ ಹಂಗು ನನಗಿಲ್ಲ. ಕ್ಷಣೇ ದಮೆಗಳು, ಶಾಂತಿ ಸೈರಣೆಯ ಗುಣಗಳು ಅಳವಟ್ಟಿರುವ ಕಾರಣ ಸದಾ ಸಂತೃಪ್ತಳಾಗಿ ಇರುವುದರಿಂದ ಸಮಾಧಿ ಸ್ಥಿತಿಯ ಬಯಕೆ ಸಹ ಉಳಿದಿಲ್ಲ. ಲೋಕದಲ್ಲಿ ತುಂಬಿರುವುದು ನನ್ನ ಚೈತನ್ಯವೇ ಎಂಬ ಭಾವವು ಅಳವಟ್ಟಿರುವುದರಿಂದ ಏಕಾಂತದ ಅಪೇಕ್ಷೆ ಸಹ ಅಳಿದಿದೆ. ಸಂತೆಯ ಮಧ್ಯದಲ್ಲಿಯೂ ಕುಳಿತು ಶಿವ ಸಾಮರಸ್ಯದಲ್ಲಿ ತಲ್ಲೀನವಾಗಬಲ್ಲೆ. ಆದ್ದರಿಂದ ಪಾರಮಾರ್ಥಿಕ ಪ್ರಪಂಚದ ಕೂಸಾಗಿ ಮಾತನಾಡುವುದಾದರೆ ನಾನೀಗ ಅಕ್ಕ ಮಹಾದೇವಿಯಾಗಿ ಬದುಕಿಲ್ಲ, ಚನ್ನಮಲ್ಲಿಕಾರ್ಜುನನ ಚೇತನದ ನಿಧಿಯಾಗಿರುವೆ. ಅಕ್ಕ ಮಹಾದೇವಿಯು ಹಾಗೆ ಹೇಳುವಲ್ಲಿ ಅಹಂಭಾವವಾಗಲಿ, ತಾನು ಎಲ್ಲರಿಗಿಂತಲೂ ದೊಡ್ಡವಳೆಂಬ ಪ್ರತಿಷ್ಠೆಯಾಗಲಿ ಇರಲಿಲ್ಲ. ತಾನು ಅನುಭವಿಸುವುದನ್ನ, ಮುಟ್ಟಿರುವ ಸ್ಥಿತಿಯನ್ನ ಪ್ರಾಮಾಣಿಕವಾಗಿ ಇತರರಿಗೆ ನಿರೂಪಿಸುವಂತಹ ಪ್ರಯತ್ನವಿತ್ತು ಅಲ್ಲಿ.
ಆಕೆಯ ಬಿತ್ತರಣೆಯಿಂದ ವಿಸ್ಮಯ ಸಂತೋಷದ ಹೊನಲು ಅನುಭವಗೋಷ್ಠಿಯಲ್ಲಿ ಹರಿಯತೊಡಗಿತ್ತು. ಶರಣರ ಮೊಗದ ಮೇಲೆ ಮೆಚ್ಚುಗೆಯ ಕಳೆ ಸೂರೆ ಮೂಡುತ್ತಿತ್ತು. ಆಗ ಬಸವಣ್ಣನವರು ವರ್ಣಾತೀತ ಸಂತೋಷ ತುಂಬಿದ ಹೃದಯದಿಂದ ಎದ್ದು ನಿಂತರು. ಸ್ತ್ರೀ ಪ್ರಪಂಚದ ಮೇಲೆ ಮೂಢ ರೂಢಿಯು ಹೇರಿದ್ದ ಕೀಳ್ತನದ ಹೊರೆಯನ್ನ ಇಳಿಯಲತ್ನಿಸಿ ಮಹಿಳಾ ಕುಲದ ದಾಸ್ಯ ವಿಮೋಚಕರಾಗಿ ಅವರ ಪರವಾಗಿ ಆಹ್ವಾನವಿತ್ತಿದ್ದ ಅಣ್ಣನವರಿಗೆ ತಮ್ಮ ಪೈಜೆಯನ್ನ ದಿಟ ಮಾಡಿಸುವಂತಹ ಸ್ತ್ರೀ ರತ್ನವೊಂದು ಅನುಭವ ಮಂಟಪದ ಖನಿಯಿಂದ ಜಗತ್ತಿಗೆ ಸಿಗುವಂತಾಗಿದ್ದಕ್ಕೆ ನಿಸ್ಸೀಮ ಸಂತಸವಾಗಿತ್ತು. ಸ್ತ್ರೀಗೆ ಅವಕಾಶ ಸಿಕ್ಕಾಗ ಪುರುಷನ ಮಟ್ಟಕ್ಕೆ ಏರಬಲ್ಲಳು, ಪ್ರಸಂಗ ಒದಗಿದರೆ ಮುಂದೂ ಸಾಗಬಲ್ಲಳು ಎಂಬ ತತ್ವವನ್ನ ತಳೆದು ಅಪೂರ್ವ ಎದೆಗಾರಿಕೆಯಿಂದ ಅದನ್ನ ಬಿತ್ತರಿಸುವಂತಹ ಭೌತಿಕ ಸಾಮರ್ಥ್ಯವನ್ನ ಅಕ್ಕಮಹಾದೇವಿ ಪಡೆದುದೇ ಅಲ್ಲದೆ ಯೌಗಿಕವಾಗಿ ಅತ್ಯುನ್ನತ ಹಂತವನ್ನ ಮುಟ್ಟಿ ಭೌತಿಕ ಆಹ್ವಾನವನ್ನ ಪ್ರಾಯೋಗಿಕ ರೂಪದಲ್ಲಿ ಮಾಡಿ ತೋರಿದುದು ಅತ್ಯದ್ಭುತವಾದಂತಹ ಘಟನೆಯಾಗಿತ್ತು. ಅಂತೆಯೇ ಆ ಅಭಿಮಾನವನ್ನ ಹೀಗೆ ವ್ಯಕ್ತಪಡಿಸಲಿಚ್ಛಿಸಿದರು. ಅಜ್ಞಾನ ಹಿಂಗಿತ್ತು, ಅಹಂಕಾರ ಒಡಗಿತ್ತು, ಅಜ್ಞಾನ ಹಿಂಗಿತ್ತು, ಅಹಂಕಾರ ಒಡಗಿತ್ತು, ಅರಿಷಡ್ವರ್ಗಗಳು ಹರಿಹಂಚಾದವು, ಅಷ್ಟಮದಂಗಳು ಪಟ್ಟ ಪರಿಯಾದವು, ದಶವಾಯುಗಳು ವಶವರ್ತಿಯಾದವು, ಇಂದ್ರಿಯಂಗಳು ಬಂಧನ ಒಡೆದವು, ಮನೋವಿಕಾರ ನಿಂದಿತ್ತು. ಲಿಂಗದೇವ, ನಿಮ್ಮಲ್ಲಿ ನಮ್ಮ ಮಹಾದೇವಿ ಅಕ್ಕಗಳ ನಿರ್ವಾಣದ ಸಹಜ ನಿಲವ ಕಂಡು ನಮೋ ನಮೋ ಎನ್ನುತ್ತಿರ್ತೇನಯ್ಯ ಪ್ರಭುವೆ, ನಮೋ ನಮೋ ಎನ್ನುತ್ತಿರ್ತೇನಯ್ಯ ಪ್ರಭುವೆ. ಶರಣ ಬಂಧುಗಳೇ, ಶತಶತಮಾನಗಳಿಂದ ಧರ್ಮವು ಅಪಚಾರವೊಂದನ್ನ ಮಾಡಿತು. ಸ್ತ್ರೀಯರನ್ನ ಸ್ವಾಭಾವಿಕವಾಗಿ ಅಜ್ಞಾನಿ, ಅಹಂಕಾರಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಸ್ವರೂಪಳು ಆಕೆ. ಅಷ್ಟಮದಗಳ ಗಟ್ಟಿ ಪ್ರಾಣಪೀತಳು, ಇಂದ್ರಿಯ ದೌರ್ಬಲ್ಯ ಮನೋವಿಕಾರದ ತವರು ಎಂದೆಲ್ಲ ಹಳಿದು ಅವರ ಸುಪ್ತ ಪ್ರಭೆಯನ್ನ ಹತ್ತಿಕ್ಕಲಾಗಿತ್ತು. ಮಾನವನು ಶರೀರವನ್ನ ಹೊತ್ತ ಮೇಲೆ ಇವಿರುವುದು ಸಹಜವೇ? ಆದರೆ ಸ್ತ್ರೀಯತ್ತಲೇ ಬೆರಳು ಮಾಡಿ ಹಳೆಯುತ್ತ ಧರ್ಮ ಸಂಸ್ಕಾರವನ್ನ ಸಹ ಕೊಡದೆ ಇರಿಸಲಾಗಿತ್ತು ಅಲ್ಲವೇ? ಪುರುಷ ಕುಲದ ಧರ್ಮಶಾಸ್ತ್ರಗಳ ಈ ದೌರ್ಜನ್ಯವನ್ನ ಪ್ರತಿಭಟಿಸಿಯೇ ನಾನು ಮನೆಯನ್ನ ತೊರೆದುದು ತಮಗೆಲ್ಲ ವಿದಿತವಿದೆ. ಅಂತೆಯೇ ಸರ್ವ ಸಮಾನತೆ ಸಾರುವಂತಹ ಧರ್ಮವನ್ನ ರೂಪಿಸಿ ತಮ್ಮೆದುರಿಗೆ ಇರಿಸಿದೆ. ಹೀಗೆ ಸಮಾನಾವಕಾಶ ಕೊಟ್ಟ ಸಂದರ್ಭವನ್ನ ಸದುಪಯೋಗ ಮಾಡಿಸಿಕೊಂಡು ಈ ಮಹಾತಾಯಿ ನನಗೆ ನಿಮಗೆ ನನ್ನ ಧರ್ಮ ಸಾಹಿತ್ಯಗಳಿಗೆ ಅಮರತ್ವ ಕೀರ್ತಿ ತರುವಂತಹ ಸಾಧನೆಯನ್ನ ಮಾಡಿದ್ದಾಳೆ. ನಾನು ತಾತ್ವಿಕವಾಗಿ ಆಡಿದ ನುಡಿಯನ್ನ ಸಾಕ್ಷಾತ್ತಾಗಿ ಮಾಡಿ ತೋರಿಸಿ ಸ್ತ್ರೀಯರನ್ನ ಕೀಳಾಗಿ ಕಾಣುವ ಮನೋಭಾವದವರಿಗೆ ಒಂದು ಸಮಂಜಸ ಮಂಡಿಗೆಯಾಗಿದ್ದಾಳೆ.
ಶರೀರ ತಾಳಿ ಹುಟ್ಟಿಯೂ ಶಾರೀರಿಕ ಗುಣಗಳನ್ನ ಮೆಟ್ಟಿ ನಿರ್ಲಿಪ್ತ ನಿರ್ವಾಣ ಪದವಿಯನ್ನ ಪಡೆದು ಸ್ತ್ರೀ ಕುಲಕ್ಕೊಂದು ಅಪೂರ್ವ ಮಾದರಿಯಾಗಿದ್ದಾಳೆ. ಇಂತಹ ತಾಯಿಗೆ ಹೃದಯ ತುಂಬಿ ಪ್ರಮಾಣವನ್ನು ನಾನು ಸಲ್ಲಿಸುವೆ. ಸಾಮಾನ್ಯ ಕಾಲಾಳಾಗಿ ಸಮರಕ್ಕೆ ಹೋಗಿ ವೀರಾವೇಶದಿಂದ ಕಾದಾಡಿ ಕೀರ್ತಿ ಗಳಿಸಿಕೊಂಡು ದಂಡ ನಾಯಕನಾಗಿ ಹಿಂದಿರುಗಿದಂತಹ ಮಗನನ್ನ ಕಂಡು ತಂದೆಗೆ ಎದೆಯುಬ್ಬುವಂತೆ ಬಸವಣ್ಣನವರ ಅಭಿಮಾನ ಸೀಮಾತೀತವಾಗಿ ಹರಿಯುತ್ತಿತ್ತು. ಬಸವಣ್ಣನವರ ಮಾತಿನಿಂದ ಸ್ಫೂರ್ತಿಗೊಂಡಂತಹ ಷಡಸ್ಥಲ ಜ್ಞಾನಿ ಚನ್ನ ಬಸವಣ್ಣನವರು ಗೋಷ್ಠಿಗೆ ಮಂಗಳವನ್ನ ಮಾಡುವ ಸಲುವಾಗಿ ಎದ್ದು ನಿಂತು ಹೀಗೆ ನುಡಿದರು. ಶರಣ ಜನ ಸಮುದಾಯವೇ, ತಾವೆಲ್ಲರೂ ಶಿವ ಸುಖದ ಸರಸ್ಸಿನಲ್ಲಿ ಅರೆ ಸಂಚೆಗಳಂತೆ ವ್ಯವಹರಿಸುತ್ತಿದ್ದೀರಿ. ತಮ್ಮ ಸುಖಕ್ಕೆ ನನ್ನ ಮಾತು ಭಂಗ ತರಬಹುದು, ಆದರೆ ಅನಿವಾರ್ಯವಾಗಿ ಸಭೆಯ ನಿಯಮಾನುಸಾರ ನುಡಿಯಾಡುವೆ. ಅಕ್ಕನವರ ಅನುಭವ ವಾಣಿಯನ್ನ ಮನದಣಿಯೇ ಉಂಡಿರುವಿರಿ. ಅವರ ಶಬ್ದ ಸಂಪತ್ತು, ನಿರೂಪಣೆಯ ಸಾಮರ್ಥ್ಯಗಳು ಅತ್ಯದ್ಭುತವಾಗಿದೆ. ಸಾಮಾನ್ಯವಾದ ಒಂದು ಲೌಕಿಕ ದೃಷ್ಟಾಂತದ ಮೂಲಕ ಇವರ ನಿಲುವನ್ನ ವಿವರಿಸುವೆ. ಕೆಲವರಿಗೆ ಅಡಿಗೆಯ ರುಚಿ ಚೆನ್ನಾಗಿ ತಿಳಿಯುವುದು, ಅಡಿಗೆ ಮಾಡುವ ಬಗ್ಗೆ ಶಾಸ್ತ್ರೀಯ ಜ್ಞಾನವೂ ಇರುವುದು. ಇನ್ನೊಬ್ಬರು ಮಾಡಿಟ್ಟ ಅಡುಗೆಯ ಲೋಪದೋಷಗಳ ವಿಮರ್ಶೆಯನ್ನು ಮಾಡಬಲ್ಲರು. ಆದರೆ ಅಡಿಗೆಯನ್ನ ಮಾಡು ಎಂದು ಕರ್ತವ್ಯಕ್ಕೆ ಬಿಟ್ಟರೆ ಏನೇನು ಮಾಡಲಾರದೆ ಸೋಲುವರು. ಎರಡನೆಯವರು ಶಾಸ್ತ್ರೀಯ ಜ್ಞಾನವಿಲ್ಲದಿದ್ದರೂ ಅಡುಗೆಯನ್ನ ಸಿದ್ಧಪಡಿಸುವರು. ಮೂರನೆಯವರು ವೈವಿಧ್ಯಮಯವಾಗಿ ಸಿದ್ಧಪಡಿಸಿದರೂ ಕೂಡ ಅಡುಗೆಯನ್ನ ಸಮರ್ಪಕವಾಗಿ ತಳಿಗೆಗೆ ಎಡೆ ಮಾಡುವ ಕಲಾವಂತಿಕೆ ಹೊಂದಿರರು. ನಾಲ್ಕನೆಯವರಿಗೆ ಅಡುಗೆಯ ಶಾಸ್ತ್ರೀಯ ಜ್ಞಾನವಿದೆ, ಚೆನ್ನಾಗಿ ಸಿದ್ಧಪಡಿಸಲು ಬಲ್ಲರು, ಪಾಕವನ್ನ ಮಾಡಿದ್ದನ್ನ ಕಲಾವಂತಿಕೆಯಿಂದ ಸಮರ್ಪಕವಾಗಿ ಎಡೆ ಮಾಡಿ ಉಣ್ಣುವವರಿಗೆ ತೃಪ್ತಿ ನೀಡಬಲ್ಲರು. ಇದೇ ರೀತಿ ಪಾರಮಾರ್ಥ ಪ್ರಪಂಚದಲ್ಲಿ ತತ್ವಜ್ಞಾನಿ, ಕೇವಲಾನುಭವಿ, ನಿಶ್ಶಬ್ದ ಬ್ರಹ್ಮಿ, ದಾರ್ಶನಿಕ ಎಂದು ನಾಲ್ಕು ಬಗೆಯ ಶರಣರನ್ನ ಕಾಣಬಹುದು. ಜಗತ್ತಿನಲ್ಲಿ ಶಾಬ್ದಿಕ ತತ್ವಜ್ಞಾನಿಗಳು ಅನೇಕರು. ಕೇವಲ ಗಾಣದ ಎತ್ತಿನಂತೆ ತರ್ಕ ವಲಯದಲ್ಲಿಯೇ ಸುತ್ತುವರಿಯುವರು. ಕೇವಲ ಅನುಭವಿಗಳೆಂದರೆ ಅಷ್ಟಾಗಿ ಶಾಸ್ತ್ರಜ್ಞಾನವಿಲ್ಲದ, ಆದರೆ ದಿವ್ಯ ಅನುಭವ ಪಡೆದವರು. ನಿಶ್ಶಬ್ದ ಬ್ರಹ್ಮಿಗಳು ಶಾಸ್ತ್ರೀಯ ಜ್ಞಾನವನ್ನೂ ಹೊಂದಿದವರು ಮತ್ತು ಸ್ವತಃ ಅನುಭವಿಗಳು. ಆದರೆ ತಮ್ಮ ಅನುಭವವನ್ನಾಗಲಿ ವಿಚಾರಗಳನ್ನಾಗಲಿ ಇನ್ನೊಬ್ಬರಿಗೆ ಅರುಹಲಾರದ ಶಬ್ದ ಸಂಪತ್ತಿನ ಕೊರತೆಯಿಂದ ಬಳಲುವರು. ಅವರಿಗೆ ವಾಣಿಯ ಶಕ್ತಿಯಾಗಲಿ ರಚನಾ ಶಕ್ತಿಯಾಗಲಿ ಇರದು. ಕೇವಲ ಕೆಲವರು ಮಾತ್ರ, ಅದು ಬೆರಳ ಮೇಲೆ ಎಣಿಸುವಷ್ಟು ಜನರು ಸರ್ವಾಂಗೀಣ ವ್ಯಕ್ತಿತ್ವವನ್ನ ಸಾಧಿಸುತ್ತಾರೆ. ಅವರೇ ದಾರ್ಶನಿಕರು. ದಾರ್ಶನಿಕನು ತತ್ವಜ್ಞಾನಿಯೂ ಹೌದು, ಅನುಭಾವಿಯೂ ಹೌದು. ಜೊತೆಗೆ ತನ್ನ ವಿಚಾರ ಅನುಭವಗಳನ್ನ ಅತ್ಯಂತ ಸಮರ್ಪಕವಾಗಿ ಶಾಸ್ತ್ರೀಯವಾಗಿ ಪಾಮರ ಪಂಡಿತರೀರ್ವರಿಗೆ ತಿಳಿಸಬಲ್ಲವರು. ಈ ದೃಷ್ಟಿಯಿಂದ ನೋಡಿದಾಗ ಅಕ್ಕನವರಲ್ಲಿ ಭೌತಿಕ ಪಾಂಡಿತ್ಯ, ಅನುಭವ ಮತ್ತು ಸತ್ವಶಾಲಿ ಸಾಹಿತ್ಯ ಪ್ರತಿಭೆ ಇರುವುದರಿಂದ ಅವರು ಮಹಾದಾರ್ಶನಿಕರು.
ಕಾಡಿನಲ್ಲಿ ಮರದ ದಿಮ್ಮಿಗಳನ್ನ ಕಡಿದು ನದಿಯಲ್ಲಿ ತೇಲಿ ಬಿಡುತ್ತಾರೆ. ಪ್ರವಾಹದ ಗುಂಟ ಅವು ತೇಲುತ್ತಾ ಬಂದಾಗ ನಿರೀಕ್ಷಿಸಿದ ತಾಣಗಳಲ್ಲಿ ಸಂಗ್ರಹಿಸಿಕೊಳ್ಳುತ್ತಾರೆ. ನದಿಯಲ್ಲಿ ಪ್ರವಾಹದ ಒತ್ತಡ ಚೆನ್ನಾಗಿದ್ದರೆ ದಿಮ್ಮಿಗಳು ಉದ್ದೇಶಿಸಿದ ತಾಣವನ್ನ ಮುಟ್ಟುತ್ತವೆ, ಇಲ್ಲವಾದರೆ ಎಲ್ಲಿಯೋ ನಿಂತು ಬಿಡುತ್ತವೆ. ಹಾಗಾಗಿ ಅನುಭವದಲ್ಲಿ ಸಾಹಿತ್ಯ ಗಂಗೆಯ ಮಾತ್ರ ವಿಪುಲವಿದ್ದರೆ ಮಾತ್ರ ತನ್ನ ವಿಚಾರದ ದಿಮ್ಮಿಗಳನ್ನ ಸಮರ್ಪಕವಾಗಿ ಗುರಿ ಮುಟ್ಟಿಸುವನು. ಇಲ್ಲವಾದರೆ ಅನುಭವದ ವಿಚಾರಗಳು ಸಾಹಿತ್ಯದ ಕೊರತೆಯಿಂದ ಎಲ್ಲೆಲ್ಲೋ ನಿಂತು ಬಿಡುವವು. ಅಕ್ಕನವರಲ್ಲಿ ಸಾಹಿತ್ಯ ತರಂಗಿಣಿಯು ಸತ್ವಶಾಲಿಯಾಗಿ ಪ್ರವಹಿಸುವುದರಿಂದ ಅವರು ತಮ್ಮ ವಿಚಾರದ ದಿಮ್ಮಿಗಳನ್ನ ಬಹು ನಿರರ್ಗಳವಾಗಿ ವಾಣಿ ವಚನಗಳೆರಡರ ಮೂಲಕವಾಗಿಯೂ ಜನತೆಯ ಹೃದಯಕ್ಕೆ ಮುಟ್ಟಿಸಬಲ್ಲ ದಾರ್ಶನಿಕ ದೇವಗಂಗೆ. ಚನ್ನಣ್ಣ, ನನ್ನ ನಿರೂಪಣೆಗಿಂತ ನಿನ್ನ ವಿವರಣೆಯೇ ಸೊಗಸಾಗಿದೆ. ಕುದಿಸಿಟ್ಟ ಸಾರಿಗೆ ಕೊಟ್ಟ ಆಕರ್ಷಣೀಯ ಒಗ್ಗರಣೆಯಂತೆ ಅದಕ್ಕಿಂತಲೂ ಇದೇ ಹೆಚ್ಚು ಘಮಘಮಿಸುತ್ತಿದೆ. ಅಕ್ಕ ಮಹಾದೇವಿ ಹೊಗಳಿಕೆಯಿಂದ ಸಂಕೋಚಗೊಂಡು ಹೇಳಿದಳು. ಅಕ್ಕ, ಸಾರು ಮುಖ್ಯವೇ ವಿನಃ ಒಗ್ಗರಣೆಯಲ್ಲ. ಸಾರು ಸಿದ್ಧವಾಗದೇ ಇದ್ದರೆ ನಾನು ಹೇಗೆ ಒಗ್ಗರಣೆಯನ್ನ ನೀಡಬಲ್ಲೆ? ಚನ್ನಬಸವಣ್ಣನವರು ನಕ್ಕು ಮತ್ತೆ ಪ್ರಶ್ನಿಸಿದಾಗ, ಅದು ಬಹು ಅಭಿಮಾನದ ಮಾತು ಚನ್ನಣ್ಣ ಎಂದು ನುಡಿದಳು. ಸಭೆಗೆ ಸಮಾರೋಪ ಗೈವ ಉದ್ದೇಶದಿಂದ ಹೇಳಿದೆನು. ಶರಣರಿ, ಇಂದಿನ ಗೋಷ್ಠಿಯು ಕೆಲವೇ ಕ್ಷಣಗಳಲ್ಲಿ ಮುಕ್ತಾಯಗೊಳ್ಳುವುದು. ಆದರೆ ಅದಕ್ಕೆ ಮುನ್ನ ಅತಿ ಮುಖ್ಯವಾದ ಒಂದು ಮಾತನ್ನ ಹೇಳಲು ಇಚ್ಛಿಸುವೆ. ಬೊಮ್ಮವನು ಅರಿದವರು ಶಬ್ದ ಮುಗ್ಧರಾಗಿರಬೇಕು. ಅವರು ಮತ್ತೆ ಮಾತನಾಡುವುದು ಅಪರಿಪೂರ್ಣತ್ವದ ಸಂಕೇತ ಎಂಬ ನಂಬುಗೆಯನ್ನ ನಾವು ಹೇಗೆ ಅಲ್ಲಗಳೆಯಬಹುದು? ಆಳವಾದ ಬಾವಿಯಲ್ಲಿ ಅಕ್ಕವಣಿ ಇದೆ ಎಂದಿಟ್ಟುಕೊಳ್ಳಿ. ಸಾಮರ್ಥ್ಯವಿರುವ ಕೆಲವರು ವ್ಯಕ್ತಿಗಳು ಒಳಗಿಳಿದು ಕುಡಿಯಬಹುದು. ಅಂದ ಮಾತ್ರಕ್ಕೆ ಉಳಿದ ಎಷ್ಟು ಜನಕ್ಕೆ ಅದು ಸಾಧ್ಯ? ಕುರುಡರು, ಕುಂಟರು, ಅಶಕ್ತರು ಹೋಗಲಾರದಷ್ಟೇ. ಆದರೆ ಶಕ್ತಿ ಇರುವರು ಬಾವಿಯ ದಂಡೆಯ ಮೇಲೆ ನಿಂತು ಹಗ್ಗ ಕೊಡಗಳನ್ನ ಬಿಟ್ಟು ನೀರನ್ನ ಹೊರತೆಗೆದರೆ ದಂಡೆಯ ಮೇಲಿರುವರು ಕುಣಿದು ತಣಿವರು. ಹಾಗೆಯೇ ಹೃದಯದ ಆಳದಲ್ಲಿರುವಂತಹ ಶಿವಾನುಭವ ರಸವನ್ನ ಹೊರತೆಗೆಯಲು ಸಂಕಲ್ಪಹೀನರಿಗೆ, ಅಜ್ಞಾನಿಗಳಿಗೆ ಸಾಧ್ಯವಾಗದು. ಅದನ್ನ ಕಂಡುಕೊಂಡ ಸ್ವಾನುಭಾವಿಗಳು ಶಬ್ದ ಸಮೂಹವೆಂಬ ಹಗ್ಗವನ್ನ ಬಿಟ್ಟು ಅದಕ್ಕೆ ವಚನಗಳ ಕೊಡವನ್ನ ಕಟ್ಟಿ ಅನುಭವ ರಸವನ್ನ ಮೇಲಕ್ಕೆಕ್ಕಿ ಮೋಕ್ಷಾಪೇಕ್ಷಿಗಳ ಹೃದಯದ ಬಟ್ಟಲುಗಳಿಗೆ ಎರೆದರೆ ಎಲ್ಲರೂ ಕುಣಿದು ತಣಿಯಬಲ್ಲರಷ್ಟೇ. ಅಂತ ಮಹೋನ್ನತ ಸಾಧನೆಯನ್ನ ಅಕ್ಕನವರು ಮಾಡಿ ನಮಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ ಎಂದು ಚನ್ನಬಸವಣ್ಣನು ಪ್ರವಚಿಸಿದನು. ಅಕ್ಕ ಮಹಾದೇವಿ ವಿನಯಶೀಲಳಾಗಿ ಶರಣರಿಗೆ ವಂದಿಸುತ್ತಾ ಹೇಳಿದಳು.
ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ದೇಹವಾಗದು, ಸಂಘದಿಂದಲ್ಲದೆ ಸರ್ವಸುಖ ದೋರದು. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಮಹಾನುಭಾವಿಗಳ ಸಂಘದಿಂದಲಾನು ಪರಮಸುಖಿಯಾದೆನಯ್ಯ, ಪರಮಸುಖಿಯಾದೆನಯ್ಯ. ಶರಣ ಪುಂಗವರೇ, ಜೀವನದಲ್ಲಿ ಸಂಘಕ್ಕೆ ಬಹು ಮಹತ್ವದ ಸ್ಥಾನವಿದೆ. ಕೆಸರಿನ ಗುಂಡಿಯ ಸಂಘವನ್ನ ಮಾಡಿದ ಗಾಳಿಯು ದುರ್ವಾಸನೆಯನ್ನ ಕೊಡುವುದು. ಮಲ್ಲಿಗೆಯ ಹೂವಿನ ಸಹವಾಸವನ್ನ ಮಾಡಿದ ಗಾಳಿ ಸುವಾಸನೆಯನ್ನ ಕೊಡುವುದು. ಗಾಳಿಗೆ ನಾವು ಮನ್ನಣೆ ಕೊಡುವುದಕ್ಕಿಂತ ಮಲ್ಲಿಗೆ ಹೂವನ್ನ ನಾವು ಗೌರವಿಸಬೇಕಷ್ಟೆ. ಹಾಗೆಯೇ ಶರಣರ ಸಂಘದಿಂದ ನಾನು ವಿಶಿಷ್ಟ ಸಾಧನೆ ಮಾಡಬಲ್ಲವಳಾದೆ. ಈ ಶ್ರೇಯಸ್ಸು ನನಗಲ್ಲ, ತಮಗೆ ಸೇರಿದುದು. ಮಂಗಲವಾದೊಡನೆ ಅನುಭವಗೋಷ್ಠಿಯು ಚದುರಿತು. ಅಕ್ಕ ಮಹಾದೇವಿಯ ದಿವ್ಯ ಸಾಧನೆ ಬೋಧೆಗಳು ಶರಣರ ಮೇಲೆ ಅಚ್ಚಳಿಯದ ಮನ್ನಣೆಯ ಮುದ್ರೆಯನ್ನ ಒತ್ತಿದವು. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ನೀವು ಅನುಭವ ಮಂಟಪದ ಮುಂದೆ ಅಕ್ಕ ಮಹಾದೇವಿಯು ಯೋಗಾಂಗ ತ್ರಿವಿಧೆಯ ರಚನೆಯ ನಂತರ, ಭಾವ ಸಮಾಧಿಯನ್ನ ತಾನು ಏರಿದ ನಂತರ ತಮ್ಮ ಎಲ್ಲ ಅನುಭವಗಳನ್ನು ಅವರು ಹಂಚಿಕೊಳ್ತಾರೆ. ಹಾಗೂ ಶರಣರೆಲ್ಲರೂ ಕೂಡ ತಮಗೆ ಏನನ್ನಿಸುತ್ತೆ ಅದನ್ನು ಆಕೆಯ ಮುಂದೆ ಹೇಳ್ತಾರೆ. ಅದರ ಒಂದಿಷ್ಟು ಭಾಗವನ್ನ ಮಾತ್ರ ನಾವು ತರಂಗಿಣಿಯ ಮುಖಾಂತರ ತಿಳ್ಕೊಳ್ತಾ ಇದ್ದೇವೆ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ.